ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಕನಸು ಚಂದ್ರು ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ನಮ್ಮ ಆಶ್ರಮದಲ್ಲಿ ನೋಡ್ತಾ ಇದ್ದೀರಾ, ನಮಗೆ ಏನೇನು ಬೇಕಾಗಿತ್ತು ಸಾಮಾನುಗಳು ಅಂದರೆ ಅಡುಗೆಗೆ ನಮಗೆ ಡೈಲಿ ಅವ್ರಿಗೆ ಊಟಕ್ಕೆ ಸಹಾಯ ಬೇಕು ಅಂತ ಕೇಳಿದಾಗ ಇವತ್ತು ಅವ್ರಿಗೆ ಪೇಸ್ಟಿಂದ ಹಿಡಿದು ಮತ್ತೆ ಅವ್ರಿಗೆ coffee powder, tea powder, rice ಮತ್ತು ಬಟ್ಟೆಗಳು ಎಲ್ಲದರಿಂದನೂ ಇವತ್ತು ನಮ್ಮ ಆಶ್ರಮಕ್ಕೆ ನೀವು ನೋಡಿರ್ಬೋದು. ಮೊದಲೇ ಮೇಡಮ್ ಬಂದಿದ್ರು, ಸಪ್ನಾ ಮೇಡಮ್ ಅಂತ, ಸೆಕೆಂಡ್ ಟೈಮ್ ಬಂದಿದ್ದಾರೆ. ಜೊತೆಗೆ ದೀಪಕ್ ಸರ್ ಬಂದಿದ್ದಾರೆ, ಮತ್ತೆ ಮಂಜುಳಾ ಮೇಡಮ್ ಕೂಡ ಬಂದಿದ್ದಾರೆ. Thank you so much, ನಿಮ್ಮೆಲ್ಲರಿಗೂ ಧನ್ಯವಾದಗಳು, thank you. So ಅವರು ಬರೋದು ಬರೀ ಕೈಲಿ ಅಂತೂ ಬಂದಿಲ್ಲ, ಅವ್ರ ಕೈಲಿ ಏನು ಸಹಾಯ ಆಗುತ್ತೆ ಅದನ್ನ ಇವತ್ತು ನಮ್ಮ ಆಶ್ರಮಕ್ಕೆ ಸಹಾಯ ಮಾಡ್ತಾ ಇದ್ದೀರಾ. ದಯವಿಟ್ಟು ಎಲ್ಲರೂ ವಿಡಿಯೋ ಶೇರ್ ಮಾಡಿ, ಯಾಕೆಂದ್ರೆ ಈ ಥರದವರು ಇನ್ನೂ ಇರ್ತಾರೆ. ಸೊ ಯಾರಾದರೂ ಆಶ್ರಮಗಳಿಗೆ ಅಥವಾ ನಾನು ಏನಾದರೂ ನಮ್ಮ ಕೈಲಾದ ಸಹಾಯಕ್ಕೆ ಅಳಿಲು ಸೇವೆ ಏನಾದ್ರು ಮಾಡಬೇಕು ಅಂತಿದ್ರೆ ಸೊ ದಯವಿಟ್ಟು ನೀವು ಕೂಡ ಬರಬಹುದು, ನಮ್ಮ ಆಶ್ರಮ ನೋಡಿ ಏನಾದರೂ ಸಹಾಯ ಮಾಡಿ ಅಂತ ಹೇಳ್ತಾ, ಮೇಡಮ್, ಮಂಜುಳಾ ಮೇಡಮ್, ಏನಾದರೂ ನಮ್ಮ ಆಶ್ರಮಕ್ಕೆ ಬಂದ್ರಿ, ನೋಡಿದ್ರಿ, ಸುಮಾರು 1 ಅವರ್ ಮೇಲಾಯ್ತು, 1 ಗಂಟೆ ಟೈಮ್ ಆಯಿತು. ಸೊ ಏನು ಅನ್ನಿಸ್ತು ಮೇಡಮ್ ನಿಮಗೆ ಆಶ್ರಮದ ಬಗ್ಗೆ?
Yes sir, thank you. ಮೊದಲು ಹೇಳ್ತಾ ಇದ್ದೀನಿ ಚಂದ್ರು ಸರ್ಗೆ, ಅಮೃತ ಮ್ಯಾಮ್ಗೆ, ಯಾಕೆಂದರೆ ಡಾಕ್ಟರ್ ಅಮೃತ ಅಂತ ಹೇಳ್ಬೋದು. ಈ ಒಂದು ಸಣ್ಣ ವಯಸ್ಸಲ್ಲೇ ನೀವು ಇಷ್ಟು ದೊಡ್ಡ ಸೇವೆ ಮಾಡ್ತಾ ಇದ್ದೀರಾ. ದಾರಿಲಿ ಯಾರಿಗೆ ಏನೂ ಗೊತ್ತಿಲ್ಲ ಅನ್ನೋರನ್ನ ಕರ್ಕೊಂಡು ಬಂದು 15 ವರ್ಷದಿಂದ ನಿಮ್ಮದೇ ಆದಂಥ ಎಫರ್ಟ್ಸಲ್ಲಿ ಈ ಒಂದು ಆಶ್ರಮ ಅಂತ ರೆಡಿ ಮಾಡಿ ಇಷ್ಟು ದೊಡ್ಡದಾಗಿ ಒಂದು 50ರಿಂದ 60 ಜನಕ್ಕೆ ಆಸರೆ ಕೊಟ್ಟಿದ್ದೀರಾ ಅಂತ ಗೊತ್ತಾಯಿತು. ಅದು ನಾವು ಅದ್ವಯ ಟ್ರಸ್ಟಲ್ಲಿ ಸಪ್ನಾ ಜೊತೆ ನಾನು ಕೈ ಜೋಡಿಸಿದ್ದೀನಿ. ಅವ್ರ ಕಡೆಯಿಂದ ಬಂದಿದ್ರು ಲಾಸ್ಟ್ ಟೈಮು, ನಾನು ಬರ್ತೀನಿ, ನಾನು ಏನಾದರೂ ಮಾಡಬೇಕು ಅಂತ ಬಂದೆ. ಇದು ಸಣ್ಣದಂದರೆ ಸಣ್ಣ ಸಾಸಿವೆ ಕಾಳಷ್ಟು ಅಳಲು ಸೇವೆ ಅಷ್ಟೇ. ನಾನು ಮೋದಿಕೇರಲ್ಲಿ ಇರೋದ್ರಿಂದ ಮೋದಿಕೇರಲ್ಲಿ ನಮಗೆ ಪ್ರತಿ ತಿಂಗಳು ಮನೆಗೆ ಪರ್ಚೇಸ್ ಮಾಡೋದ್ರಿಂದ ನಮಗೆ ವರ್ಷಕ್ಕೆ 21,000 ನನಗೆ ಫ್ರೀಯಾಗಿ ಪದಾರ್ಥಗಳು ಬರ್ತಾ ಇರುತ್ತೆ. ಆ ಪದಾರ್ಥಗಳನ್ನ ನಾನು ಇಲ್ಲಿ ಕೊಡಬೇಕು ಅಂತ ಆಸೆಪಟ್ಟು ಒಂದು 10,000ದಷ್ಟು ನಾನು ನನ್ನ ಮಗಳು, ಇವತ್ತು ಬರೋಕ್ಕಾಗಿಲ್ಲ ಪಲ್ವಿ ಅಂತ ಇಬ್ಬರೂ ಸೇರಿ ಇದನ್ನು ತಂದ್ವಿ. ಯಾಕೆ ಅಂದರೆ ತುಂಬ ಜನಕ್ಕೆ ನಮ್ಮ ಮೋದಿಕೇರಲ್ಲಿ ಫ್ರೀಯಾಗಿ ಬಂದಿದ್ದನ್ನು ಏನು ಮಾಡೋದು ಏನು ಮಾಡೋದು ಅಂತ ಹೇಳ್ತಾ ಇರ್ತೀರ ಫ್ರೆಂಡ್ಸ್. ಈ ಥರ ತುಂಬ ಜನಕ್ಕೆ ನಾವು ಸಹಾಯ ಮಾಡ್ಬೋದು. ಎಲ್ಲರೂ ಈ ವಿಡಿಯೋನ ನೋಡಿಬಿಟ್ಟು ನಿಮ್ಮ ಒಂದು ಫ್ರೀ ಪ್ರಾಡಕ್ಟ್ ಅಟ್ಲೀಸ್ಟು ಒಂದು ಅಳಲಿ ಸೇವೆಯಾಗಿ ಇಲ್ಲಿ ಕನಸು ಬಂದು ಅವ್ರು ಮಾಡ್ತಾ ಇರೋಂಥ ದೊಡ್ಡ ಸೇವೆಯಲ್ಲಿ ಒಂದು ಸಾಸಿವೆ ಕಾಳು ಅಳಿಲು ಸೇವೆನ ಮಾಡೋದಕ್ಕೆ ಸಹಕಾರ ಎಲ್ಲರೂ ಕೈ ಜೋಡಿಸ್ಬೋದು ಅನ್ನೋದಕ್ಕೋಸ್ಕರ ನಾನು ಮೋದಿಕೇರ್ ಅಂತ ವಿಷಯನ ಹೇಳ್ತಾ ಇದ್ದೀನಿ. ಯಾಕೆಂದರೆ ನಮ್ಮಲ್ಲಿ ಲಕ್ಷಾಂತರ ಜನಗಳಿದ್ದೀರಾ, ಎಲ್ಲರಿಗೂ 21,000ದವರೆಗೂ ಫ್ರೀ ಬರ್ತಾನೆ ಇರುತ್ತೆ ವರ್ಷ ವರ್ಷ. ಅದನ್ನು ಈ ಥರ ಎಲ್ಲರಿಗೂ ಹಂಚ್ಬೋದು, ಅದರಿಂದ ಒಬ್ರಿಗೆ ಒಂದು ಸಣ್ಣ ಸೇವೆ ಮಾಡ್ಬೋದು ಅನ್ನೋ ಉದ್ದೇಶದಿಂದ ಹೇಳ್ತಾ ಇದ್ದೀನಿ. ಇದಿಷ್ಟಕ್ಕೆ ನಾವು ನಿಲ್ಲಿಸಲ್ಲ. ತುಂಬ ಜನ ಇವತ್ತು ನನ್ನಲ್ಲೂ ಒಂದು ಆಸೆ ಇತ್ತು ಏನಾದರೂ ಯಾರಿಗಾದ್ರು ಸಹಾಯ ಮಾಡಬೇಕು ಅಂತ. ಅದು ಈ ಥರ ದೇವರು ನನಗೆ ಕೈ ಜೋಡ್ಸೋಕ್ಕೆ ಒಂದು ಅವಕಾಶ ಮಾಡ್ತಾ ಇದ್ದಾರೆ. ಇನ್ನು ಒಂದೊಂದು ಹೆಜ್ಜೆನೇ ಹೋಗ್ತಾ ಈ ಒಂದು ಮೋದಿಕೇರ್ ವತಿಯಿಂದನೇ ನಾನು ಇಲ್ಲಿ ಫಂಡ್ನ ಕ್ರಿಯೇಟ್ ಮಾಡಬೇಕು ಅಂತಲೂ ಸರ್ಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಅದರಿಂದ ಒಂದಿನ ಅದನ್ನು ಇಲ್ಲಿ ಶೇರ್ ಮಾಡ್ತೀವಿ. ಆ ಫಂಡಿಂದ ಇಲ್ಲಿ ಇನ್ನೂ ಹೆಚ್ಚು ಜನಕ್ಕೆ ಸಹಾಯ ಮಾಡಲಿ ಅಂತ ಅಮೃತ ಮ್ಯಾಮ್ಗೆ ಮತ್ತು ಚಂದ್ರು ಸರ್ಗೆ ಕೇಳ್ತಾ ಇದ್ದೀನಿ. Thank you so much.
Thank you madam.
Thank you ma'am, thank you
Thank you so much. ನೀವು ನೋಡ್ತಾ ಇದ್ದೀರಾ ಅದ್ವಯ ಟ್ರಸ್ಟ್ JP Nagar ಇರೋದು ಇದು. ಸೊ ಈ ಟ್ರಸ್ಟ್ ಮುಖಾಂತರ ಇವರು ಅವ್ರದ್ದೇ ಆದ ಒಂದು ಪ್ರಾಡಕ್ಟ್ಗಳನ್ನ ಡಿಸ್ಕೌಂಟ್ ಪ್ರೈಸ್ ಅಲ್ಲಿ ಕೊಡ್ತಾರಂತೆ. ನಮಗೂ ಗೊತ್ತಿರ್ಲಿಲ್ಲ, ಈಗಲೇ ಗೊತ್ತಾಗಿದ್ದು. ಸೊ ಅದಕ್ಕೋಸ್ಕರ ನೀವು ಏನಾದ್ರೂ ನಮ್ಮ ಆಶ್ರಮಕ್ಕೆ ಡೊನೇಟ್ ಮಾಡ್ಬೇಕು ಅಂದ್ರೆ, ಸೊ ಇವ್ರ ಮುಖಾಂತರ ಮಾಡಿದ್ರೆ ಅಟ್ಲೀಸ್ಟ್ ನೀವು ನಮ್ಗೆ ಇಂಡೈರೆಕ್ಟ್ ಆಗಿ ಹೆಲ್ಪ್ ಮಾಡ್ತಾ ಇರ್ತೀರಾ. ಸೊ ಅವರು ಕೂಡ ನಮಗೂ ಅದೇ ಒಂದು ರೀತಿಯಲ್ಲಿ ಹೆಲ್ಪ್ ಮಾಡ್ತಾ ಇದ್ದಾರೆ. ಸೊ ದಯವಿಟ್ಟು ನೀವು ಯಾರಾದ್ರೂ ಆಶ್ರಮಕ್ಕೆ ಅಥವಾ ಏನೋ ಒಂದು ಸಣ್ಣ ಸಹಾಯ ಮಾಡ್ಬೇಕು ಅಂದ್ರೂ ದಯವಿಟ್ಟು ಕಾಲ್ ಮಾಡಿ ಅಥವಾ ನೀವು ಬನ್ನಿ. ಈ ಮುಖಾಂತರ ನೀವು ಸಹಾಯ ಮಾಡಬಹುದು. ಇದರಿಂದ ಈ ತರದವರು ನಮ್ಮ ಒಂದು 60 ಜನ ಏನಿದ್ದಾರೆ ಎಲ್ಲರಿಗೂ ಅವರ ಒಂದು ಹೊತ್ತಿನ ಹೊಟ್ಟೆ ತುಂಬುತ್ತೆ ಅಂತ ಹೇಳ್ತಾ ದಯವಿಟ್ಟು ಎಲ್ಲರೂ Video ಶೇರ್ ಮಾಡಿ.
sir. Chandru sir, ಒಂದು add ಮಾಡ್ತೀನಿ.
Yes ma'am,
ತುಂಬ ಜನಕ್ಕೆ ಇಷ್ಟ ಇರುತ್ತೆ, ಎಲ್ಲರಿಗೂ ಅವ್ರದ್ದೇ ಆದಂಥ ಫ್ಯಾಮ್ಲಿನಲ್ಲಿ ಕಮಿಟ್ಮೆಂಟ್ಸ್ ಅಂತ ಇರುತ್ತೆ, ಮಾಡೋಕ್ಕಾಗ್ತಾ ಇರಲ್ಲ. ಆದರೆ ಇಲ್ಲಿ ನಾವೊಂದು ಫಂಡ್ನ ಹೇಗೆ ಕ್ರಿಯೇಟ್ ಮಾಡಬೇಕು ಅಂತ ಇಷ್ಟೊತ್ತು ಅವ್ರು ಟೈಮ್ ಕೊಟ್ಟಿದ್ದಕ್ಕೆ thank you ಹೇಳ್ತಾ ಇದ್ದೀನಿ. ಯಾರೇ ಒಂದು ಡೊನೇಟ್ ಮಾಡೋಕ್ಕಾಗಲಿಲ್ಲ ಅಂದ್ರೂ ಇವ್ರ ಹತ್ರ ಬಂದು ಒಂದು 5000 ರುಪೀಸ್ ಪ್ರಾಡಕ್ಟ್ನ ಪರ್ಚೇಸ್ ಮಾಡೋದಕ್ಕೆ ನೀವು ಸಹಕಾರ ಮಾಡಿದ್ರೆ ಅದರಿಂದ ನಿಮಗೆ ಅರ್ಧ ಬೆಲೆಯಲ್ಲಿ ಪ್ರತಿಯೊಂದು ಆರ್ಗ್ಯಾನಿಕ್ ನ್ಯಾಚುರಲ್ ಪ್ರಾಡಕ್ಟ್ಸ್ ಇರುತ್ತೆ. 800ಕ್ಕಿಂತ ಹೆಚ್ಚು ಪದಾರ್ಥಗಳಿದೆ. ಸ್ವದೇಶಿ ಅಂದರೆ ಇಂಡಿಯನ್ ಪ್ರಾಡಕ್ಟ್ಸ್ ಆಗಿದೆ ಇದು. ಎಲ್ಲರೂ ಉಪಯೋಗ ಮಾಡ್ತಾ ಇಲ್ಲಿ ಫಂಡ್ನ ಕ್ರಿಯೇಟ್ ಮಾಡೋ ದಾರಿ ಇದೆ, ಅದಕ್ಕೆ ಸಹಕಾರ ಮಾಡ್ದಂಗಾಗುತ್ತೆ. ಒಬ್ರೊಬ್ರದ್ದು ಒಂದೊಂದು ಸಣ್ಣದು ಸೇರಿ ಹನಿ ಹನಿ ಸೇರಿ ಹೇಗೆ ಸಮುದ್ರ ಆಗುತ್ತೋ ಆ ಥರ ಇಲ್ಲಿ ಒಂದು ದೊಡ್ಡದಾಗಿ ಸೇವೆಗೆ ಎಲ್ಲರೂ ಹೆಲ್ಪ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. Thank you so much.
ಹಾಗೆಯೇ ಚಂದ್ರು ಸರ್ ಮತ್ತು ಅಮೃತ ಮೇಡಮ್ದು ಒಂದು ಡ್ರೀಮು ಇದೆ, ನಮ್ಮದೇ ಒಂದು ಪ್ಲೇಸ್ ಇರಬೇಕು ಅಂತ, ಅದಕ್ಕೂ ದಾರಿ ಆಗತ್ತೆ ಅನ್ನೋದು ಒಂದು ಆಶಿಸ್ತಾ, thank you so much for the opportunity.
Thank you thank you sir.
thank you madam, thank you. So ದಯವಿಟ್ಟು ಎಲ್ಲರೂ ವಿಡಿಯೋ ಶೇರ್ ಮಾಡಿ.
Thank you,
ನಿಮ್ಗೆಲ್ಲರಿಗೂ ಗೊತ್ತಿದೆ ಇವಾಗ ನಾವು ಬಾಡಿಗೆ ಬಿಲ್ಡಿಂಗ್ ಅಲ್ಲಿ ಇದನ್ನ ನಡೆಸ್ತಾ ಇದೀವಿ ಅಂತ. ಸೊ ಅದಕ್ಕೆ ಇವ್ರು ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನೀವು ಕೂಡ ನಮ್ಮ ಜೊತೆ ಸಪೋರ್ಟ್ ಮಾಡಿದ್ರೆ ಈ ತರದವ್ರು ಇನ್ನ ಒಂದು 100 ಜನಕ್ಕೆ ನಾವು ಸಹಾಯ ಮಾಡ್ತೀವಿ. ಅವರು ನಮ್ಮ ಕುಟುಂಬಕ್ಕೆ ಜಾಯ್ನ್ ಆಗ್ಬೋದು, ನೀವು ಜಾಯ್ನ್ ಆಗ್ಬೋದು, ನೀವು ಸಹಾಯಕರಾಗಿ ಅಥವಾ ದಾನಿಗಳಾಗಿ ಸಹಾಯ ಮಾಡ್ಬೋದು ಅಂತ ಹೇಳ್ತಾ ಎಲ್ಲರಿಗೂ ದೇವರೊಳಗ್ ಮಾಡ್ಲಿ. ಮತ್ತೆ ಸಿಗ್ತೀನಿ. Thank you so much. ಧನ್ಯವಾದಗಳು. Thank you.
thank you.